ಬೆಳಕಿ ಕಡೆ ಇರೋಣ, ಚಿಕ್ಸೋನೂರವ್ರು ನಾವು.
ಹೆಂಗ್ರಿ ನಾವು ದುಡ್ದು ಎರಡು ತಾಸು ಗಂಟ್ಲೆ ಆತ. ಹಿಂಗ್ ನಿಂತ್ರ ನಾವು ಅಲ್ಲಿ ಮುಂದೆ ಹೋಗೋದು ನಮಗ್ ಗೊತ್ತಾಗಲ್ಲನ್ರಿ.
ನಮ್ಮನ್ನ ಹತ್ತಿಸ್ಕೊಂತಾರ ಇವು.
ಕುಂದಗೋಳ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಗ್ಯಾರಂಟಿ ಸಮಾವೇಶಗಳಿಗೆ ಜನರನ್ನು ಕರೆತರಲು ಸಾರಿಗೆ ಸಂಸ್ಥೆಯು ನೂರಕ್ಕೂ ಹೆಚ್ಚು ಬಸ್ಗಳನ್ನು ಬಳಕೆ ಮಾಡಿಕೊಂಡ ಪರಿಣಾಮವಾಗಿ ಸಾರ್ವಜನಿಕರು ಸಂಕಷ್ಟ ಅನುಭವಿಸುವಂತಾಯಿತು. ಪಟ್ಟಣದ ಪೊಲೀಸ್ ಠಾಣೆ ಎದುರು ನಡೆದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಕುರಿತಾಗಿ ಹಮ್ಮಿಕೊಂಡ ಕಾರ್ಯಕ್ರಮಕ್ಕೆ ತಾಲೂಕಿನ ಜನರನ್ನು ಕರೆತರಲು ಒಂದು ಗ್ರಾಮಕ್ಕೆ ಎರಡು ಬಸ್ಗಳನ್ನು ಬೆಳಗ್ಗೆಯಿಂದ ಬಿಡಲಾಗಿತ್ತು. ಇದರಿಂದಾಗಿ ತಾಲೂಕಿನ ಬಹುತೇಕ ಗ್ರಾಮಗಳಿಗೆ ಬಸ್ ಪ್ರಯಾಣ ದುಸ್ತರವಾಗಿದ್ದು, ಸಮಾರಂಭದಲ್ಲಿ ನೂರಾರು ಬಸ್ ಇದ್ದರೂ ಕೂಡ ಸಂಚಾರಕ್ಕೆ ಬಸ್ ಇಲ್ಲದಂತಾಗಿದೆ. ಇದರಿಂದ ಆಸ್ಪತ್ರೆ ಇನ್ನಿತರ ಕೆಲಸ ಕಾರ್ಯಗಳಿಗಾಗಿ ತೆರಳುವವರು ಭಾರಿ ಹರಸಾಹಸ ಪಟ್ಟರು.
ಹೆಂಗ್ರಿ ನಾವು ದುಡ್ದು ಎರಡು ತಾಸು ಗಂಟ್ಲೆ ಆತ. ಹಿಂಗ್ ನಿಂತ್ರ ನಾವು ಅಲ್ಲಿ ಮುಂದೆ ಹೋಗೋದು ನಮಗ್ ಗೊತ್ತಾಗಲ್ಲನ್ರಿ.
ನಮ್ಮನ್ನ ಹತ್ತಿಸ್ಕೊಂತಾರ ಇವು.
ಹತ್ತಿಸ್ ಅನ್ನೋದ್ರಾಗನ ದೂಕ್ತಾರ ಅವ್ರನ್ನ.
ಬಾಡ್ಯಾರಿಗೆ ಗೊತ್ತಾಗಲ್ಲನ್ರಿ? ಕೆಡವ್ ಬಿಟ್ರಿ ಏನ್ ಆಡನ್ರಿ ನಾವು? ಕೂಸ್ ಬಿಟ್ಟು ಹೋಗ್ಬೇಕಂತ್ರಿ.
ದೂಕಿ ಅಂದ್ರ ನಾವ್ ಎಲ್ಲಿ ಹೋಗೋಣ?
ಒಂದ್ ಮಾತ್ ಮಸ್ ಬಾಡ್ಯಾರಿಗೆ ಹತ್ಬೇಕು, ಯಾಕೆ ಬಸ್ ಅಂತ ಕೇಳ್ತಾನ್ರಿ ಅವ ಮೂಳ ನಿನಗ.
ಚೀರ್ತಾವ ಹಂಗ.
ಯಾವ ಊರು ಅಮ್ಮಾರ ನಿಮ್ದು?
ನಮ್ ಬೆಳಕಿ ಕಡೆ ಇರೋಣ ನಾವು.
ಬೆಳ್ಳಟ್ಟಿ ಬೆಳ್ಳಟ್ಟಿಂದ ಬಂದಿರೇನು ರೀ?
ಹ್ಮ್, ಚಿಕ್ಸೋನೂರವ್ರು ನಾವು.
ಅಲ್ಲಿಂದ ಇಲ್ಲಿಗೆ ಇಲ್ಲಿ ಎದಕ್ಕೆ ಬಂದಿದ್ರಿ ಅಮ್ಮ?
ಇಲ್ಲ, ಮಕ್ಕಾರ ಅಂತ ಬಂದಿದ್ದಣ್ಣ ನಾವು. ಬಸ್ ಸರ್ವಿಸ್ ಹೊಲ್ ಮೂಳ ಹಂಗ ಹೊಕ್ಕನ ಹತ್ತಾರ ಹಂಗ ಇಳ ಹಂಗ ಇಳಿಬೇಕಣ್ಣ ಕೂಸ್ ಬಿಟ್ಟು.
ಯಪ್ಪ, ಮತ್ತೊಂದ್ ಯಾವ್ದು ಮಾತಾಡ್ತಿರ್ತಾರೆ.
ಅಚ್ಚರಿ ಎಂದರೆ ಗ್ಯಾರಂಟಿ ಕಾರ್ಯಕ್ರಮಕ್ಕೆ ಬಸ್ ಸೇರಿದ್ದು ಕೇವಲ ಬೆರಳೆಣಿಕೆಯಷ್ಟು. ಮಹಿಳೆಯರನ್ನು ಕರೆತರುವ ಮತ್ತು ನಂತರ ಅವರನ್ನು ಮರಳಿ ಬಿಟ್ಟು ಬರುವ ಹೊಣೆಯನ್ನು ಆಶಾ, ಅಂಗನವಾಡಿ, ಕಂದಾಯ ಇಲಾಖೆಯ ಸಿಬ್ಬಂದಿಗೆ ವಹಿಸಲಾಗಿತ್ತು. ಇನ್ನು ಜವಾಬ್ದಾರಿಯನ್ನು ಹೊತ್ತ ಅಂಗನವಾಡಿ ಆಶಾ ಕಾರ್ಯಕರ್ತರಂತೂ ಇನ್ನಿಲ್ಲದ ಪಡಿಪಾಟಲು ಅನುಭವಿಸಿರುವುದು ಅನುಭವಿಸಿದವರಿಗೇ ಗೊತ್ತು.